ರೈತರ ಹೊಲ ಗದ್ದೆಗಳ ದಾರಿ ಸಮಸ್ಯೆ ಹಾಗೂ ಕಂದಾಯ ಗ್ರಾಮಗಳ ಪಟ್ಟಾ ನೀಡುವ ಕಾರ್ಯ ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಎಂದು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ಈ ತಾಲೂಕಿನ ಶಾಸಕನಾಗಿ ನನಗೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಅಧಿಕೃತವಾಗಿ ಕುನ್ನೂರಿಗೆ ಇವತ್ತು ಬಂದೇನೆ ನಾನು. ಆದ್ರೆ ದಿನ ನಾವು ಹೋಗೋದು ಕುನ್ನೂರ್ ಮೇಲೆನ. ವಾರದಾಗ 2 ದಿನ ಕುನ್ನೂರ್ ಒಂದು ನಮಸ್ಕಾರ ಹೊಡೆದ ಹೋಗಿರ್ತೀವಿ. ಇರ್ಲಿ, ಜನರ ಸೇವೆಗಿಂತ ಊಟ ಏನ್ ಇಂಪಾರ್ಟೆಂಟ್ ಅಲ್ಲ. ಯಾಕಂತ ಹೇಳಿದ್ರೆ ಏನೋ ತಾಲೂಕಿನ ಶಾಸಕರು ಬರ್ತಾರಂತೇಳಿ ತಾವೆಲ್ಲ ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಏನ್ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿ ಎಲ್ಲಾ ಜನನು ತರ್ಲಗಟ್ಟಾಗ ಹೋದೆ, ಅಲ್ಲೇನ್ ಹಂಗ ಜನ ಇದ್ರು, ಮಮದಾಪುರದಲ್ಲೂ ಹಂಗೆ ಜನ ಇದ್ರು. ಈ ಕುನ್ನೂರದಲ್ಲಿ ಮೂರನೇ ಕಾರ್ಯಕ್ರಮ ಇದು. ಎಲ್ಲಾ ಕಡೆನೂ ಸಾವಿರಾರು ಸಂಖ್ಯೆಯಲ್ಲಿ ನೀವೇನ್ ಪ್ರೀತಿ ತೋರಿಸ್ತಾ ಇದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ನಾನು ಚಿರಋಣಿ ಇದ್ದೇನೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಹತ್ತಿರದ ಕುನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತರ್ಲಘಟ್ಟ, ಮಮದಾಪುರ, ಅಡವಿ ಸೋಮಾಪುರ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, 90 ಲಕ್ಷ ಕುನ್ನೂರು ಪಂಚಾಯಿತಿಗೆ ನೀಡಿದ್ದೇನೆ. ತರ್ಲಘಟ್ಟ ಗ್ರಾಮವು ಹಲವಾರು ವರ್ಷಗಳಿಂದ ಗ್ರಾಮಸ್ಥರು ಕಂದಾಯ ಗ್ರಾಮವಾಗದೆ ಮೂಲಭೂತ ಸೌಕರ್ಯಗಳ ಜನರಿಗೆ ಸಿಗದಂತೆ ಆಗಿತ್ತು. ಇಂದು ಮಾತಾಪುರ ಎಂಬ ಹೊಸ ಕಂದಾಯ ಗ್ರಾಮವಾಗಿ ಮರು ನಾಮಕರಣ ಮಾಡಲಾಗಿದೆ ಎಂದರು. ಮಮದಾಪುರ ಹಾಗೂ ಕುನ್ನೂರು ಗ್ರಾಮದ ರೈತರ ಹೊಲ ಗದ್ದೆಗಳ ರಸ್ತೆಯ ಸಮಸ್ಯೆ ಇದ್ದು, ಮುಖ್ಯಮಂತ್ರಿಯ ವಿಶೇಷ ಅನುದಾನ ಪಡೆದು ನಮ್ಮ ಹೊಲ ನಮ್ಮ ದಾರಿ ಯೋಜನೆ ಅನುಷ್ಠಾನಕ್ಕೆ ತರಲಾಗುವುದು ಎಂದರು. ಗ್ರಾಮಗಳಲ್ಲಿ ವಿವಿಧ ದೇವಸ್ಥಾನಕ್ಕೆ ಸಭಾಭವನ ನಿರ್ಮಿಸುವ ಯೋಜನೆ ಪ್ರಗತಿಯಲ್ಲಿದೆ ಎಂದರು. 5 ಗ್ಯಾರಂಟಿ ಯೋಜನೆಗಳ ಜೊತೆಗೆ ಇಂದಿರಾ ಕಿಟ್ ನೀಡಲಾಗುವುದು. ಶಿಕ್ಷಣದ ಹೆಚ್ಚಿನ ಒತ್ತು ನೀಡುವ ಮೂಲಕ 6 ಕೆಪಿಸಿ ಶಾಲೆ ತಾಲೂಕಿಗೆ ತರಲಾಗಿದೆ ಎಂದರು.
ಅದನ್ನ ನಾವು ಕೊಟ್ಟಿದ್ದೀವಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೊಡ್ತಾ ಇದ್ದೀವಿ. ಇವತ್ತು 5 ಗ್ಯಾರಂಟಿಯಲ್ಲಿ 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತಾ ಇದ್ದೀವಿ, ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದೇವೆ, ತಾಯಂದಿರಿಗೆ ಬಸ್ ಉಚಿತ ಕೊಡ್ತಾ ಇದ್ದೀವಿ, ನಿರುದ್ಯೋಗಿ ಯುವಕರಿಗೆ 3000 ರೂಪಾಯಿ ಕೊಡ್ತಾ ಇದ್ದೀವಿ. 10 ಕೆಜಿ ಅಕ್ಕಿ ಹೆಚ್ಚಾಗಿ 5 ಕೆಜಿ ಅಕ್ಕಿ ಜನ ಮಾರಾಕತ್ತಾರ ಕಾಳಸಂತೆಯಲ್ಲಿ ಅಂತೇಳಿ ಎಲ್ಲಾ ಕಡೆನೂ ಕೇಸ್. ನಮ್ಮಲ್ಲೂ ಮೊನ್ನೆ ಬಂಕಾಪುರದಲ್ಲಿ ದೊಡ್ಡ ಪ್ರಮಾಣದ ಕೇಸ್ ಆಯ್ತು. ಸೊ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಯೋಜನೆ ತಂದಿದ್ದಾರೆ, ಇಂದಿರಾ ಕಿಟ್ ಅಂತ ಹೇಳಿ. ಆ ಇಂದಿರಾ ಕಿಟ್ ನಲ್ಲಿ ಈಗ ನಿಮ್ಗೆ ಒಳ್ಳೆ ಎಣ್ಣೆ ಬರ್ತೈತಿ, ಆ ತೊಗರಿ ಬೇಳೆ ಬರ್ತೈತಿ, ಉಪ್ಪು ಬರ್ತೈತಿ ಮತ್ತು ಸಕ್ಕರೆ ಬರ್ತೈತಿ. ಆ ಕಿಟ್ ಅನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತೈತಿ. ಜನರಿಗೆ ಏನ್ ಬೇಕು, ಬಡವರಿಗೆ ಏನ್ ಬೇಕು, ರೈತರಿಗೆ ಏನ್ ಬೇಕು, ಕೂಲಿ ಕಾರ್ಮಿಕರಿಗೆ ಏನ್ ಬೇಕು, ಇದು ಕೇವಲ ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಅರ್ಥ ಆಗ್ತೈತಿ, ಬೇರೆ ಯಾರಿಗೂ ಅರ್ಥ ಆಗೋದಿಲ್ಲ ಅಂತ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೀನಿ. ಇಂದಿರಾ ಗಾಂಧಿ ಉಳುವಣೆ ಒಡೆಯ ತಂದ್ಲು. ಈ ಪೂರ್ತಿ ಭಾಗದಾಗ ಸಾವಿರಾರು ಎಕರೆ ಜಮೀನು ಇವತ್ತು ಏನಾದ್ರೂ ಆಗೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅದು. ಹಾಗಾದ್ರೆ ಜನ ಹೇಳಕತ್ತಿದ್ರು, ಕುನ್ನೂರ್ ಸಾಹೇಬರು ಶಾಸಕರಾಗಿದ್ರು, 5,000 ಎಕರೆ ಜಮೀನನ್ನು ಬಡವರಿಗೆ ನಮ್ಮ ತಾಲೂಕಿನಲ್ಲಿ ಕೊಟ್ಟಿದ್ರು, ತದನಂತರ ಒಂದು ಗುಂಟೇನು ಯಾರು ಕೊಟ್ಟಿಲ್ಲ ಅಂತೇಳಿ ನಮ್ಮ ಮುಖಂಡರು ಹೇಳ್ತಾ ಇದ್ರು. ನಮ್ಮ ನಾಯಕರು ಕುನ್ನೂರ್ ಸಾಹೇಬರು ಮಾಡಿದ್ದ ಕೆಲಸ ಅದನ್ನೇ ನಾವೀಗ ಮುಂದುವರಿಸ್ತಾ ಇದ್ವಿ.
MM Nadaf ಅವರು ಇದ್ದಾಗ ಮಾಡಿದ್ರು. ಈಗ ನಾವು ಅದನ್ನ ಈಗ ಮುಂದುವರಿಸ್ತಾ ಇದ್ದೀವಿ. ಇವತ್ತು 2016ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಾನೂನು ತಂದ್ರು, ಯಾರ್ಯಾರು ತಮ್ಮ ಜಗ ಅನಧಿಕೃತವಾಗಿ ಕಟ್ಟಿದಾರೆ ಅವ್ರು ಪಟ್ಟ ಕೊಡ್ಬೇಕಂತ. 2016ರಲ್ಲಿ ತಂದಂತ ಯೋಜನೆ 2025 ಆದ್ರೂ ಇಂಪ್ಲಿಮೆಂಟ್ ಆಗಿದ್ದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕೃಷ್ಣ ಬೈರೇಗೌಡ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಆ ಅವಕಾಶ ನಂಗೆ ಕೊಟ್ಟಿದ್ದಾರೆ. ಈಗಾಗಲೇ ತಾಲೂಕಿನಲ್ಲಿ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಮೊನ್ನೆ ಮೀಟಿಂಗ್ ಮಾಡಿದಾಗ 8,600 ಪಟ್ಟ ರೆಡಿ ಆಗೈತಿ. ಇನ್ನು ಬರುವ ದಿನಗಳಲ್ಲಿ ಇನ್ನೂ ನವೆಂಬರ್ 30ರವರೆಗೆ ನಾವು 20,000ಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ಇವತ್ತು ಭೂ ಗ್ಯಾರಂಟಿ ಕೊಡುವ ಮುಖಾಂತರ ಅವರಿಗೆ ನಾವು ಪಟ್ಟ ಕೊಡುವಂತ ಕೆಲ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ನಮ್ಮ ಉದ್ದೇಶ, ನಮ್ಮ ದೇಶದಾಗ ಏನೈತ್ರಿ, 90% ಜನ ಬಡವರದಾರ, 10% ಜನ ಶ್ರೀಮಂತರಿದಾರ. ನಮ್ದೇನಿದ್ರು 10% ಮಂದಿ ಕಡೆ ಕಾಳಜಿ ಕಡಿಮೆ ಸರ್. 10 ಪಟ್ಟಿ ಶ್ರೀಮಂತರು ಬೈತಾರ ನಮ್ಗೆ. ಯಾಕೆ ಬೈತಾರ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಕಾಳಜಿ ಕಡಿಮೆ. ನಾವು 90% ಏನ್ ಬಡವರದಾರಲ್ಲ, ದೀನ ದಲಿತರು, ರೈತರು, ಕಾರ್ಮಿಕರು, ಅಲ್ಪಸಂಖ್ಯಾತರು, ಇವರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ.
ತರ್ಲಘಟ್ಟ ಗ್ರಾಮಸ್ಥರು 25 ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ಜಮೀನು ಅರಣ್ಯ ಇಲಾಖೆ ವಶಪಡಿಸಿಕೊಂಡು ಹಲವಾರು ರೈತರು ಜಮೀನು ಕಳೆದುಕೊಂಡು ಕೂಲಿ ಕೆಲಸ ಮಾಡುತ್ತಿದ್ದೇವೆ, ಜಮೀನು ಮರಳಿಸುವಂತೆ ಶಾಸಕರಿಗೆ ಗ್ರಾಮಸ್ಥರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಸ್ಎಫ್ ಮಣಿಕಟ್ಟಿ, ಬಾಬರ್ ಬಾವೂಜಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಡಿಆರ್ ಬೊಮ್ಮನಹಳ್ಳಿ, ಲಕ್ಷ್ಮಣ್ ಬೆಂಡಲ್ಗಟ್ಟಿ, ಗಂಗವ್ವ ಲಮಾಣಿ, ಬಂಜಾರ ಸಮಿತಿಯ ಅಧ್ಯಕ್ಷ ಅಣ್ಣಪ್ಪ ಲಮಾಣಿ, ಲಾವನಗೌಡ ಪಾಟೀಲ್, ಆನಂದ ಲಮಾಣಿ, ಬಾಹುಬಲಿ ಸೋಗಲಿ ಇತರರು ಇದ್ದರು. Suresh Yaligara, 9 Live News, Shiggavi.